ಮುಂದೆ ಕ್ರಮ ಉಂಟು, ಕೆಲವೊಂದು ಕ್ರಮ ಉಂಟು ಪ್ರಾರ್ಥನೆ.
ಇಂಕುಲು ಎಡ್ಡೆ ಕಾರ್ಯಲೆಗ್ ಮಾತ್ರ ಇಂಕುಲು ದೈವನ ದುಂಬು ದೀದೇ ನಡಪುಂಡು. ಅಂಚನೆ ಅದು ತಿಂಗಳನಿ ಮೂಲು ನೇಮ ಉಂಡು, ಕೋಲ ಉಂಡು, ಬೊಕ್ಕ ಕೆಲವು ಕಾರ್ಯಕ್ರಮಗಳು ಮಾತ ಉಂಡು. ಆಂಡ ದೈವನ ದುಂಬು ದೀದೇ ನಡಪುಂಡು. ಅಂಚನೆ ಅದು ಇಂಚ ಎಲ್ಲಂಜಿ ನಮ್ಮೊಂಜಿ ಎಲ್ಲಿ ಕಾರ್ಯ ಮಲ್ಲಂದತ್ತು ಮುರಂದತ್ತು ಮಲ್ಲತ್ತು ಆಂಡಲ ಎಲ್ಲಿಯ ಕಾರ್ಯ ಅಂಡಲ ನಂಗೆ ಮಲ್ಲ ಕಾರ್ಯದೊಳಗನೆ ಆತ ನಾವು. ಅಂಚೈನದಾದ ಈ ದೈವನ ನಂಗೆ ಸಂಪೂರ್ಣ ಸಹಕಾರ ನಂಗೆ ಬೋಡು ಎಲ್ಲಂಜಿದ ಕಾರ್ಯವು. ಅಂಚೈನದಾದ ಮಾತೆಲ್ಲ ನಮ್ಮ ಕೈ ಜೋಡಿಸೋದು ಪ್ರಾರ್ಥನೆ ಮಾಡ್ಕೊಂಡ ಇಂದು ಎಂಕ್ಲೇನು ಪೊರ್ಲುಡು ಎಲ್ಲ ಅಂಜಿದ ಕಾರ್ಯ ಪೊರ್ಲು ಆಕರ ಪೂಲಕ ದಾಲ ಇಟ್ಟದ್ದನ್ನೇ ನಡಪುಡು ಕೊರ್ಪು ರೀತಿ ಆ ದೈವಗಳು.
ಬಂಟೆರೆ ಸಂಘ ಮಾತ ಸೇರ್ದು ಇಂಚಿತ್ತೊಂಜಿ ಕಾರ್ಯಕ್ರಮ ಉಂಟು. ತೆರಿದು ನಮ್ಮ ಕಂಡ ಮನ ಹೋಗು ಕಂಡ ನಂಗೆ ಗೊತ್ತಿತ್ತು. ಇಂಚಿನ ದೈವಲು ನಮ್ಮ ಬಂಟೆರು ಮಂತನ ಕಾರ್ಯಕ್ರಮ ವಾದರದ ಕೋಪ ಪೊರ್ಲು ಅಂತ.
ಪ್ರಥಮವಾಗಿ
ಅಂಚನೆ ಪ್ರಥಮ ಮಾಗಡದ ಮಹಾಗಣಪತಿ
ಸರಿ, ವಿಘ್ನ ನಿವಾರಕ ಗಣೇಶ ಮಹಾಗಣಪತಿ ಮಲ್ತೊಂದು ಗ್ರಾಮದ ಸೀಮೆದ ಮಾತಾ ಶಕ್ತಿಲೆಗಳ ಶರಣ ಶರಣ ಪಂಡೊಂದು ಅವತ್ತಂದು ಈ ಕ್ಷೇತ್ರಡು ಸಾನ್ನಿಧ್ಯಡು ಇತ್ತು ಚಾಮುಂಡೇಶ್ವರಿ ಉಮಾವತಿ ಪಂಟ ದೇವಸ್ಥಾನ ಅವತ್ತಂದೆ ಪರಿವಾರ ದೈವಲು ಗುರು ಹಿರಿಯರು ಅದೇನು ಮಾತೆಲ್ಲ ನೆನವರಿಕೆ ಮಲ್ತೊಂದು ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ನಮಡದ ಲಜಾಕ್ಲಿ ಗತಿ ನೀನೊಬ್ಬನೇ ಜಗಕ್ಕೆ ಎಲ್ಲ ನನ್ನದೆಂಬುದು ಇಲ್ಲೇನಿಲ್ಲ. ದೈವ ನೀನೇ ನನ್ನ ಮನವೆಲ್ಲ ನನ್ನ ಮನಮ್ಮಿನಾಕ್ಲಿ ಜಯ ಮಾತ ತೂನಗ ಮಾತೆಲ್ಲ ಒಂಜಿ ದೈವದ ದೇವರ ನಂಬಿದ ಶ್ರದ್ಧೆ ಇತ್ತು ನಕ್ಲಿ ಜಯಂತಣ್ಣಲ್ಲ ಅಂಚದ್ದು ವಿಶೇಷವಾದ ನಮ್ಮದಾದ ಪ್ರಾರ್ಥನೆ ಮಲ್ಪುನ ಆ ಸತ್ಯಲೆಡ ಬಂಟ್ರನ್ನ ಒಂಜಿ ಒಗ್ಗಟ್ಟು ಒಮ್ಮತನ್ನು ನಮ್ಮ ಪ್ರಾರಂಭ ಮಲ್ತದ್ದು ಕೆಲವು ವರ್ಷ ಆಂಡ್. ಆ ಮೂಲಕವಾದ ಬಂಟರ ಸಮಾಜದ ದುಂಬೆ ಬಂಟರು ಬಂಡ ತೋಜಿ ಬರ್ಪುನ ನಂಚನೆ ಒಂಜಿ ನಮ್ಮ ಒಂಜಿ ಹಿರಿಮೆ. ಅಣ್ಣ ನಮ್ಮಡ ಒಗ್ಗಟ್ಟು ಬೋಡು ನಮ್ಮಡದಾದ ಕೆಲಸದ ಇತ್ತನಕ್ಲೆ ಒಂಜಿ ದಾದಾನ ನಮ್ಮ ಸಹಾಯ ಮಲ್ಪಡು ಕಲ್ಪನ ಜೋಕ್ಲಿ ಮಾತ ಮಲ್ಪಡು ಅಂತ ಕೆಲವು ವರ್ಷ ಈ ಕಾರ್ಯಕ್ರಮ ಮಲ್ಪೊಂದಲ್ಲ. ಮುಡಿಪು ವಲಯದ ಎರಡು ಮೂಜಿ ಸಂಬಂಧಪಟ್ಟನ ಗ್ರಾಮ ಸೇರ್ದು ನಮ್ಮ ಕಾರ್ಯಕ್ರಮ ಮಲ್ತೊಂದು ಒಂಜೊಂಜಿ ಗ್ರಾಮದ ಇಲ್ಲಲ್ಲಿ ಒಂಜೊಂಜಿ ಮಲ್ಪು ನಮ್ಮ ಮಲ್ತದ. ಅಂಚನೆ ಕರಿ ವರ್ಷ ನಮ್ಮ ನಾರ್ಯ ತರವಾಡ್ದ ಇಲ್ಲ ಅದು ಬಾರಿ ಪೊರ್ಲು ಅಂಚನೆ ಈ ಸರ್ತಿ ಮೂಲೊಂಜಿ ನನ್ನ ಭಾಗ್ಯ ನಿಕ್ಲೆ ಮಾತ ಸೇರ್ಸ ಒಂದು ನಮ್ಮ ಬಂಟರನೆ ಇದಕ್ಕೆ ಸಂಬಂಧಪಟ್ಟ ಪರಿಸರದ ಮಾತ ಮೂಲ ಸೇರ್ಸಾದು ಒಂಜಿ ಗಮ್ಮತ್ತದ ನಮ್ಮ ಬಂಟರ್ನ ಪರ್ಬ ನನ್ಪುಣೆಯನ್ನು ನಮ್ಮ ಎಲ್ಲ 21ಕ್ಕೆ ನಮ್ಮ ಪ್ರಾರಂಭ ಮಾಡ್ತಾರೆ. ಮನುಷ್ಯಗೆ ವಾ ಕಾರ್ಯಕ್ರಮ ಮಲ್ಪುಂಡ ಕ್ರೋಢೀಕರಣವಾಣಿ ಆರ್ಥಿಕ ಅವು ಏರು ಕೊರ್ಪುನೆ, ಅವು ಅಕ್ಲು ಕೊರ್ಪುನೆ ನಮ್ಮದಾದೊಂಡು. ಅಂಚನೆ ಎಲ್ಲ 21 ತಾರೀಕು ಆಪುನಂಚಿನ ಆ ಒಂಜಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ನಿಕಲ ಸಾನ್ನಿಧ್ಯದ ದೀಪ. ಅಂಚನೆ ನಿಕಲ್ನ ಸಂಪೂರ್ಣವಾದ ಅನುಗ್ರಹ ಮಾತಾಡಲ್ಲ ಇರ್ತದೆ. ನಮ್ಮ ಬಂಟರನ ಸಮಾಜಡು ನಮ್ಮ ಮಲ್ಪನ ಕಾರ್ಯಕ್ರಮಕ್ಕೂ ಏರೆಡ್ದೆಲ್ಲ ಒಂಜಿ ತೊಂದರೆ ಕಲಹ ದಾಲ ಬರಂದ ಲೆಕ್ಕ ಆ ಕಾರ್ಯಕ್ರಮದ ಆರ್ಥಿಕ ಸ್ಥಿತಿ ಕ್ರೋಢೀಕರಣ ಅದು ಆ ಕಾರ್ಯಕ್ರಮ ಯಶಸ್ವಿಯಾದ ತದ್ಮ ಬಾಳಿಕಡ ಐನಂಚನ ಬಂಟರ್ನ ಕಾರ್ಯಕ್ರಮ ಯಶಸ್ಸಾತನಿಗೆ ಅಂತ ಕೀರ್ತಿನ ನಮ್ಮ ನಮ್ಮಿನಂಚಿನ ಸತ್ಯಲು ನಡಪಾದ ಕೊಟ್ಟು ಬಂದು ನಮ್ಮ ಮಾತಾಡ್ಬೋದು ಸ್ವಾಮಿ.
ನಾರು 5,000 ಹಿಡಿದು ತದ್ಮಾಡು 1 ಲಕ್ಷ ಕೀರ್ತಿ.
ಅವ ಅವಕ್ಕೆ ದಾದಾ ಕಾರಣ ಬಂಡ ಬಂದ ನಿಕಲ ಕಿಂಚಿತ್ ಎಂಚಿನ ದೈವ ಗ್ರಾಮದ ಯಾಂತಣ್ಣ ಸೀಮೆದ ನಿಕ ಮಾತ್ರ ಎಂಚಿನ ನಿಕಲ ಕಿಂಚಿತ್ ಸೇವೆ ಮಾತ್ರ ಕೊಡೋದು.
ನಮ್ಮ ರಾಮಕೃಷ್ಣ ಬ್ಯಾಂಕ್ ಸೊಸೈಟಿ ಅದೇ ಕಾಫಿ ಬೇರೆ ಇಂಡಿಯಾ ಕೊಡ್ಲೆ ಕಾರ್ಯ ಕೆಟ್ಟ ನಮ್ಮ
ಇಲ್ಲದಲ್ಲಿ ನಿಖಲ ಕಾರ್ಯಕ್ರಮ ಮಲ್ಪನಿಗೆ ನಿಖಲ ಸಂಪೂರ್ಣ ಸಹಕಾರ, ನಿಖಲ ಮಾತ್ರ ನಿಖಲ ಆಶೀರ್ವಾದ.
ನಮ್ಮ ಒಟ್ಟಿಗೆ ಉಪ್ಪುನ ನಮ್ಮ ಅನುವಾದ ನಮ್ಮ ಒಟ್ಟಿಗೆ ಉಪ್ಪುನಾರು.
ಆ ಮಹಾಗಣಪತಿ ದೇವರು ಕುರ್ನಾಡು ಸೋಮನಾಥೇಶ್ವರ ದೇವರಿಗೆ ಮನಸಾರೆ ಪ್ರಾರ್ಥನೆ ಮತ್ತೊಂದು ಪಜ್ಜಿರಿ ಗ್ರಾಮ ದೈವ ಶ್ರೀ ಅರಸುಮುಂಡಿತಾಯಿ ದೈವ ದೇವರಿಗೆ ಪ್ರಾರ್ಥನೆ ಮತ್ತೊಂದು ಈ ತತ್ವಬಾಲಿಕೆ ಆರಾಧನೆ ಮತ್ತೊಂದು ಅಂಚಿನ ಅಪ್ಪ ಚಾಮುಂಡೇಶ್ವರಿ ದುರ್ಗಾ ಧೂಮಾವತಿ ಬಂಟ ದೈವ ಅಂಚನೆ ನಾಗಸಾನ್ನಿಧ್ಯಗೂ ವಂದನೆ ಸಲ್ಲಿಸ ಒಂದು. ಆತ್ಮೀಯರೇ, ನಮ್ಮ ಮುಡಿಪು ವಲಯದ ಬಂಟೇರ್ನ ಸಂಘ ಒಂದುವೇ 21ನೇ ತಾರೀಕಿಗೆ ನಮ್ಮ ತತ್ವಪಾಲಿಕೆದ ಇಲ್ಲಲು ನಮ್ಮ ವಾರ್ಷಿಕ ಕಾರ್ಯಕ್ರಮ ಮಲ್ಪನ ತೀರ್ಮಾನ ಮಲ್ತದ್ದು. ಇನಿ ಆಮಂತ್ರಣ ಪತ್ರಿಕೆದ ಬಿಡುಗಡೆದ ಈ ಪೊರ್ತುಡು ಬತ್ತು ಸೇರ್ತನಂಚಿನ ಮಾತ ಮುಡಿಪು ವಲಯದ ಬಂಟ ಸಂಘದ ಮಾತ ಪದಾಧಿಕಾರಿಗಳ ಸ್ವಾಗತ ಮತ್ತೊಂದು ಪ್ರಪ್ರಥಮವಾದ ನಮ್ಮ ಮುಡಿಪು ವಲಯದ ಬಂಟ ಸಂಘದ ಅಧ್ಯಕ್ಷರು ಇನ್ನಿತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಉಪಸ್ಥಿತಿ ಪುನಃ ಶ್ರೀಯುತ ಜಯಂತ್ ಶೆಟ್ಟಿ ಪೆರ್ನ ದೊಡ್ಡ ಮನೆ ಆತ್ಮೀಯವಾದ ಮೇಡ ಸ್ವಾಗತ ಕೋರುವುದು. ಅಂಜನೆ ಹಿರಿಯರು ನಮ್ಮ ಮಾತ ಮಾರ್ಗದರ್ಶಕರು ಎಲ್ಲಂಜಿದ ಕಾರ್ಯಕ್ರಮಗಳು ಈ ದೀಪನು ಅರ್ಲಾದ ಕಾರ್ಯಕ್ರಮನು ಉದಿಪನೆ ಮಲ್ಪನಾರು ಶ್ರೀಯುತ ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ ಶ್ರೀ ಕ್ಷೇತ್ರ ಕಣಂದೂರ್ದ ದೈವದ ಕೈಬತ್ತನಾರು ಹಿರಿಯರು ನಮ್ಮ ಆತ್ಮೀಯವಾದ ಸ್ವಾಗತ ಕೋರುವುದು. ಅಂಜನೆ ನಮ್ಮ ಅಂಜನೆ ನರಿಂಗಾನ ಗ್ರಾಮದ ಹಿರಿಯರು ನಮ್ಮ ಮಾರ್ಗದರ್ಶಕರು ಶ್ರೀಯುತ ನಚ್ಚ ಜಯರಾಮ್ ಶೆಟ್ಟರ್ ನಮ್ಮ ಆತ್ಮೀಯವಾದ ಸ್ವಾಗತ ಕೋರುತ್ತದೆ. ಅಂಜನೆ ಪಜೀರ ಗ್ರಾಮ ಸಮಿತಿಯ ಅಧ್ಯಕ್ಷರು ಶ್ರೀಯುತ ನಮ್ಮ ಈ ವರ್ಷದ ಕಾರ್ಯಕ್ರಮದ ಮಾತ ಮೇಲೋಧ್ಯಕ್ಷ ಜಯಾನಂದ ಶೆಟ್ಟಿ ಸುದರ್ಶನ ನಗರ ಬೇರೆ ಆತ್ಮೀಯವಾದ ಸ್ವಾಗತ ಕೋರುತ್ತದೆ. ನಮ್ಮ ಮುಡಿಪು ವಲಯದ ಬಂಟ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಮಾತ ಕಾರ್ಯಕ್ರಮದ ಉಸ್ತುವಾರಿ ಶ್ರೀಯುತ ಹರಿಶೆಟ್ಟಿ ಅರಂತಡಿ ನಮ್ಮ ಆತ್ಮೀಯವಾದ ಸ್ವಾಗತ ಕೋರುತ್ತದೆ. ಅಂಜನೆ ನಮ್ಮ ಕುರ್ನಾಡು ಗ್ರಾಮದ ಬಂಟ ಸಂಘದ ಅಧ್ಯಕ್ಷ ಶ್ರೀಯುತ ಅಶೋಕ್ ಶೆಟ್ಟಿ ನಮ್ಮ ಆತ್ಮೀಯವಾದ ಸ್ವಾಗತ ಕೋರುತ್ತದೆ. ಅಂಜನೆ ಹಿರಿಯರು ಮಾತ ಮಾರ್ಗದರ್ಶಿ ನಮ್ಮ ಸಂಘಟನಾ ಕಾರ್ಯದರ್ಶಿ ಶ್ರೀಯುತ ರವಿರೈ ಪಟ್ಲೆ ನಾರೇಗುತ್ತು ಆತ್ಮೀಯವಾದ ಸ್ವಾಗತ ಕೋರುತ್ತದೆ. ನಮ್ಮ ಸಮಿತಿಯ ಉಪಾಧ್ಯಕ್ಷರು ಶ್ರೀಯುತ ಜಯರಾಮ ಶೆಟ್ಟಿ ಜಯರಾಜ್ ಶೆಟ್ಟಿ ಮುದ್ಗಾರ್ಕಟ್ಟೆ ಆತ್ಮೀಯವಾದ ಸ್ವಾಗತ ಕೋರುತ್ತದೆ. ಹಿರಿಯರು ನಮ್ಮ ಮಾತ ಮಾರ್ಗದರ್ಶಕರು ಮಾತ ಕಾರ್ಯಕ್ರಮ ನಮ್ಮ ಒಟ್ಟಿಗೆ ತಂಗ ಮಾರ್ಗದರ್ಶನ ಮಲ್ಪುಮಾರು ಶ್ರೀಯುತ ತಿಮ್ಮಪ್ಪ ಶೆಟ್ಟರು ನಮ್ಮ ಒಟ್ಟಿಗೆ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ಅಂಚನೆ ನಮ್ಮ ಬಾಳೆಪುಣಿ ಗ್ರಾಮದ ಅಧ್ಯಕ್ಷರು ನಮ್ಮ ಮಾರ್ಗದರ್ಶಕರು ಶ್ರೀಯುತ ಹರೀಶ್ ಶೆಟ್ಟಿ ನಾರೇಗುತ್ತು ಬಾಯಮಪಾಲ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ನಮ್ಮ ಮಹಿಳಾ ತಂಡದ ಅಧ್ಯಕ್ಷರು ಶ್ರೀಯುತ ಸುರೇಖಾ ಶೆಟ್ಟರು ನಮ್ಮೊಟ್ಟಿಗೆ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ಅಂಚನೆ ನಮ್ಮ ಶ್ರೀಯುತ ರಾಮಚಂದ್ರ ಶೆಟ್ಟರು ನಟ್ಟಿಲ ಬಾಲಿಕೆ ಮೇರೆಲ್ಲ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ಅಂಚನೆ ಮಾತ ಈ ಹಿರಿಯರು ನಮ್ಮ ಪದ್ಮನಾಭ ಬೇರೆ ಜಯರಾಮ್ ಪೂಂಜೇರಿ ನಮ್ಮ ಒಟ್ಟಿಗೆ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ಅಂಚನೆ ಜಗನ್ನಾಥ ಮೋಹನ್ ಪೂಂಜೇರಿ ನಮ್ಮ ಒಟ್ಟಿಗೆ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ಅಂಚನೆ ಜಗನ್ನಾಥ ಬಲೆ ಅಣ್ಣ ಬೇರೆ ಸ್ವಾಗತ ಕೋರುತ್ತಿಲ್ಲ. ಶ್ರೀಯುತ ಶಿವಕುಮಾರ್ ಅಡಪೇರು ಪಜೀರ್ ಗೊತ್ತು ಬೇರೆ ಆತ್ಮೀಯವಾದ ಸ್ವಾಗತ ಕೋರುತ್ತಿಲ್ಲ. ಅಂಚನೆ ನಮ್ಮ ವೇದಿಕೆ ಪಿರೋಡಿಪ್ಪುನ ಮಾತ ಪಜೀರ್ ಗ್ರಾಮದ ಕಾರ್ಯದರ್ಶಿ ಅಂಚನೆ ನಾನಾ ಜವಾಬ್ದಾರಿ ದಕ್ಕಲಿ ಮಾತೆಲ್ಲ ನಮ್ಮ ಒಟ್ಟಿಗೆ ಆತ್ಮೀಯವಾದ ಸ್ವಾಗತ ಕೋರೊಂದು ಆತ್ಮೀಯ ಬಂಟ ಬಾಂಧವರೇ, ಕರಿನ ಅವ ನಮ್ಮ ಸುಮಾರು 8 ವರ್ಷಕ್ಕೂ ದುಂಬು ಪಜೀರ್ ಗ್ರಾಮಡು ಪ್ರಪ್ರಥಮವಾದ ನಮ್ಮ ಬಂಟ್ವಾಳ ತಾಲೂಕದ ತಾಲೂಕು ಬಂಟ ಸಂಘದ ಪುನರ್ನಿರ್ಮಾಣ ಆಪನ ಪೊರ್ತುಡು ಮಾತ ಊರುಡ್ಲ ನಮ್ಮ ನಮ್ಮ ಬಂಟ ಸಂಘದ ಒಟ್ಟು ಸೇರಿದ ಕಾರ್ಯಕ್ರಮ ಮಲ್ಪೊಡೊಂದು ತೀರ್ಮಾನ ಮಲ್ತದೆ. ನಮ್ಮ ಬಂಟ್ವಾಳ ತಾಲೂಕದ ಬಂಟ ಸಂಘದ ಕಟ್ಟಡ ನಿರ್ಮಾಣದ ಪೊರ್ತುಗು ಅಲ್ಪ ಅಲ್ಪ ಸಂಘಟನೆಯನ್ನು ಕೈಕೊಂಜಿ ಸ್ಫೂರ್ತಿ ಕೊರ್ದು ಸಂಘಟನೆ ಪ್ರಾರಂಭ ಆಂಡ್. ಆ ಪೊರ್ತುಡು ಪಜೀರ್ ಗ್ರಾಮ ಸಮಿತಿ ಮಲ್ಲ ಮಠದ ಉತ್ತೇಜನ ಕೊರ್ದು ಪಜೀರ್ ಗ್ರಾಮ ಸಮಿತಿಲಿ ಆಟಿಡೊಂಜಿ ಕೂಟ ಅಂದು ಕಮಲ ಪದವುಡು ನಡತು ಬರ್ತದೆ. ಆ ಗ್ರಾಮ ಸಮಿತಿದ ಯಶಸ್ವಿ ಕಾರ್ಯಕ್ರಮ ಹೊಡೆದು ಐದು ಬುಕ್ಕ ಮುಡಿಪು ವಲಯದ ಬಂಟರ ಸಂಘದ ವತಿ ಹಿಡಿದು ಪೂರ್ಣ ಪ್ರಮಾಣದ ಈ ಮುಡಿಪು ವಲಯದ ಬಂಟರ ಸಂಘಡು ಮೂಜಿ ಗ್ರಾಮ ಪಜೀರು, ಬಾಳೆಪುಣಿ, ಕುರ್ನಾಡು ಈ ಮೂಜಿ ಗ್ರಾಮದ ಮಾತ ಬಂಟ ಬಾಂಧವ್ಯರನ್ನು ಒಟ್ಟು ಸೇರಿಸದು ಈ ಕಾರ್ಯಕ್ರಮ ಮಲ್ಪನ ಒಟ್ಟಿಗೆ ಯಶಸ್ವಿ ಕಾರ್ಯಕ್ರಮ ಕರಿನ 8 ವರ್ಷದಿಂಚಿ ಮಲ್ತೊಂದು ಬರೋದಿಲ್ಲ. ನೆಕ್ ಪೋಯಿನ ವರ್ಷ ನಮ್ಮ ಬಾಳೆಪುಣಿ ಗ್ರಾಮದ ನಾರೇಗುತ್ತುಡು ಕಾರ್ಯಕ್ರಮ ನಡತದೆ, ಪಜೀರು ಗ್ರಾಮದ ಮುಚ್ಚೇರಿಕಲ್ಲು ಮಟ್ಟನ ಗ್ರೌಂಡ್ ನಡತದೆ. ಐಕ್ ದುಂಬು ವಿಶೇಷವಾದ ನಮ್ಮ ಬಂಟ ಸಂಘದ ಅಧ್ಯಕ್ಷರು ಶಿವತ ಜಯನ್ಶೆಟ್ಟಿ ಪೆನ್ನ ದೊಡ್ಡ ಮನೆ ಬೆರ್ನ ತರವಾಡದಿಲ್ಲ ಪೆನ್ನ ದೊಡ್ಡ ಮನೆತ ನಮ್ಮ ಕಂಡೋಡು 8 ವರ್ಷಕ್ಕೆ ದುಂಬೆ ಯಶಸ್ವಿ ಒಂಜಿ ಕೆಸರಡು ಒಂಜಿ ದಿನದ ಕಾರ್ಯಕ್ರಮ ಒಂದು ಮಲ್ತದೆ ಯಶಸ್ವಿ ಕಾರ್ಯಕ್ರಮ ಆತದೆ. ಈ ಸರ್ತಿ ಇಲ್ಲ ನಮ್ಮ ಈ ಕದ್ಮ ಬಾಳಿಕೆದ ಇಲ್ಲದ ಹಿರಿಯಾಕಲಿ ಈ ಬಾಗಡೊಂಜಿ ಕಾರ್ಯಕ್ರಮ ಮಲ್ಪುಂಟಿನಾಗ ಮಾತ ಮುದ್ದ ಹಿರಿಯಾಕಲಿ ಸಂಪೂರ್ಣ ಸಹಕಾರವನ್ನು ಕೊರ್ದು ನಮ್ಮ ಇಲ್ಲ ಬಾಕಲಿ ಇಂಚಿನ ಕಾರ್ಯಕ್ರಮ ಒಂಜಿ ಆವಡೊಂದು ಮಾತ ಮುತುವರ್ಜಿ ವಿಶೇಷವಾದ ಮಹಿಳಾ ತಂಡದಾಕಲಿ ಹಿರಿಯಾಕಲಿ ಮಲ್ಲ ಸಹಕಾರ ಕೊಡ್ತೀರಿ. 21ನೇ ತಾರೀಕಿಗೆ ಈ ತದ್ಮಬಾಳಿಕೆದ ಎದುರ್ದ ಬಾಕಿ ಮಾರದ ಕಂಡೋಡು ಎಲ್ಲಂಜಿ 21ನೇ ತಾರೀಕು ನಡಪಂಚಿನ ಕಾರ್ಯಕ್ರಮಡು ಈ ಭಾಗದ ಮಾತ ಬಂಟ ಬಾಂಧವ್ಯರು ಮಾತೆಲ್ಲ ಪಾಲ್ಪಡೆಯುವುದು ವಿಶೇಷವಾದ ನಿಖಿಲ ಆಮಂತ್ರಿಸುವುದು. ಐತೆ ಒಟ್ಟಿಗೆ ಮಾತ ಜೋಕ್ಲೆಲ್ಲ ಪಾಲ್ಪಡೆಪುನಂಚಿನ ಕೆಲಸ ಕಾರ್ಯ ಅವಡು ಜೋಕುಲು ಮಾತೆಲ್ಲ ಎಲ್ಲಂಜಿ ನಮ್ಮ ಕಾರ್ಯಕ್ರಮದ ಪಾಲ್ಪಡೆಪನ ಮುಖಾಂತರ ಒರಿಯಾಗ ಒರಿ ಪರಿಚಯ ಆದ ನಮ್ಮ ಮಾತ ಬಂಟ ಬಾಂಧವ್ಯರು ಐಕ್ಯ ಮತ್ತೊಟ್ಟು ಒಟ್ಟುಗುಲ್ಲಾದ ತೊಚ್ಪಾದ ಕೊರ್ಪುನ ಅಗತ್ಯತೆ ಉಂಟು. ಐತೆ ಒಟ್ಟಿಗೆ ಮಹಿಳಾ ತಂಡದಲ್ಲಿ ವಿಶೇಷವಾದ ಅಡಿಗೆ ಮಲ್ತದ್ಲ ಕೊರ್ಪೆಂದು ಗೊತ್ತೊಂದೇರು ಅಂಚ ಆ ಮಾತ ತಿನಸಿನ ತಿನಿಯರ್ಲ ನಂಗೆ ಒಂಜಿ ಒಟ್ಟು ಸೇರಿ ತಿನ್ಪುನಂಚಿನ ನಮ್ಮ ಭಾಗ್ಯ. ಅತಂದೆ ಆಟೋಟ ಸ್ಪರ್ಧೆರ್ಲ ಪಾಲ್ ಪಡೆದು ಮಾತ ಜವನೆರ್ಲ ಪಾಲ್ ಪಡೆದು ವಿನಂತಿ ಮಲ್ತೊಂದು ಮಿತ ದಿನ ಆಮಂತ್ರಣ ಮಲ್ತನಡಿಗೆ ನಮ್ಮ ಈ ಭಾಗದ ಬಂಟ ಬಾಂಧವರು ಮಾತ್ರ ನಮ್ಮ ಬಂಟ್ವಾಳ ತಾಲೂಕು ಉಳ್ಳಾಲ ತಾಲೂಕುದ ಮಾತ ಬಂಟ ಬಾಂಧವರ್ಲ ಎಲ್ಲ ಈ ಕಾರ್ಯಕ್ರಮಡು ಪಾಲ್ ಪಡೆದು ಯಶಸ್ವಿ ಕಾರ್ಯಕ್ರಮ ಮಲ್ಪೋಡುಂದು ಮಾತೆಲ್ಲ ಭಿನ್ನೈತೊಂದು ಈ ಯಶಸ್ವಿ ಕಾರ್ಯಕ್ರಮವು ನಮ್ಮ ನಮ್ಮಿಂಚಿನ ದೈವದೇವನ ಅನುಗ್ರಹ ಪಡೆದು ಪ್ರಾರ್ಥನೆ ಮಲ್ತೊಂದು ಇನಿ ಸ್ವಾಗತ ಭಾಷಣದೊಟ್ಟಿಗೆ ನನ್ನ ಆಮಂತ್ರಣ ಪತ್ರಿಕೆಯನ್ನು ಹಿರಿಯರು ಬಿಡುಗಡೆ ಮಾಡ್ಕೊಂಡು ವಿನಂತಿ ಮಾಡ್ತಾರೆ.
ಮತ್ತೆ ನಮ್ಮ ಮಾತ ಬೇತೆ ಈ ನಮ್ಮ ಬಂಟರೆ ಪರ್ಬದ ಕಾಕಜಿನಿ ಈ ಗೋಧೂಳಿ ಲಗ್ನೋಡು ಮಾರಿ ಶುಭ ಮುಹೂರ್ತ ನಮ್ಮ ಬಿಡುಗಡೆ ಮಲ್ತ. ಅಂಚನೆ ಊರ್ದಗ್ಲೆ ಒಂಜಿ ಬಾರಿ ಸಂಭ್ರಮದ ದಿನ ಎಲ್ಲ ಅಂಜಿ ಎಂಕ್ಲೆಗ್ಲ ಸಂಭ್ರಮ ಮಾತೆರೆಗ್ಲ ಬಂಟೆರೆ ಮಾತ ಒಟ್ಟಾದ್ ನಮ್ಮಡೆತ್ತನ ಆ ಪ್ರೀತಿ ಪರಸ್ಪರ ಬಾಂಧವ್ಯ ತುಂಬ ಮಾತಂಜಿ ನಮ್ಮ ಪುರಾತನಡು ಒಂಜಪ್ಪ ಜನಲ ಕಮ್ಮಿ ಸಾವ ಮಧ್ಯಾಹ್ನ ಮಾತ ನಮ್ಮ ಇಲ್ಲಲ್ಲ ಹಾಕೊಂಡು ಹೂವೇ ಕಾರ್ಯಕ್ರಮ ಭಾರಿ ಪೊರ್ಲು ಇತ್ತು. ಆ ಪೊರ್ತುದ ಕಾರ್ಯಕ್ರಮಡು ಈ ಪಾಯಸೋಡು ಮಾತ್ರ ನಮ್ಮ ಮೂಜಿ ದಿನ ಕೊದಿಪಾದ ತಿನ್ನುವ ಒಂಜಿ ಆತ ಬಂಗದ ಪೊರ್ತಾಂಡಲ ಅವು ನಂಗೆ ಭಾರಿ ಒಂಜಿ ಸಂತೋಷದ ದಿನ. ಇತ್ತ ನೆನಪುನ ಆಪುಂಡು. ಇತ್ತ ಮಾತ ಅಂಚಿನ ಒಂಜಿ ಕೂಡುಗಟ್ಟಲಾಗಿ ಆ ರೀತಿದ ಒಂಜಿ ಸಂಭ್ರಮನ ನಮ್ಮ ಇಜ್ಜಿ. ಇತ್ತ ಚೇವು ವಿಶೇಷವಾದ ಏನು ಬನ್ನಾಗತ್ತೆ ಈ ಊರು ಚೇವು ಎತ್ತಿಲ್ಲ ಉಂಟು ಎಲ್ಲ ಪತ್ರಡಕ್ಕೆ ಬಂದನಾಗಲಿ ತೊಂದರೆ ಚೇತಿಲ್ಲ ಹೋಗ್ಬೋದು. ಪತ್ರಡೆ ಉಂಡ ಇಂಕ್ಲ ಭಾರಿ ಇಷ್ಟ ಮುರಣೆ ಅಂತ ಒಂದು ತಜಂಕನಂತೆ ನಿಜವಾದ ತುಂಬ ಆಟಿಗೆ ಮುರಣಿ ಅವ್ರು ಕಾಣ್ ಬಿಡ್ತಾರೆ. ತಜಂಕ ಏತಲ್ಲ ಉಂಟು ಪೂರ ಹೊಯ್ಯೊಂದಿದ್ದಾರೆ. ಒಂದು ಯಾನಂಡ ಎಂಕ್ಲೇಲಿ ಒಂತದಿಲ್ಲ ನನ್ನ ಮುಗಿನ ನಾನು ಆಟಿಗೆ ಅಂಚನೆ ಇತ್ತ ಆಟಿಗೆ ದುಂಬೆ ಈ ಚೇವುದ ಪತ್ರಡಿನ ಪೂರ ಮಲ್ಪೇರು ಜನ ಆಟಿಡ್ದು ನೋಡುಂದೆ ಅವರ್ಥ ಅಂಚಾದ ಮಾತರೆಗಳೊಂಜೆಡ್ಡೆ ಪರ್ಬದ ದಿನ ಅವೇ ಆಪನ ಕಾರ್ಯಕ್ರಮ ಪೊರುಡೆ ಆವಡ್ ಕೆಸರಾಂಡಲ ಎಲ್ಲಂಜಿ ಹೊಸರ್ ಲೆಕ್ಕಂದ ಲಕ್ಕಂದ ಲೆಕ್ಕ ಬರ್ಸ ಅಂತ ಕಮ್ಮಿ ಆವಡ್ ನಮ್ಮಂದಿಗೆ ಬರಿಯರ ಬಾರೆ ಮಾರ್ಗಲ ಬಾರ ಕಂಜೆಸ್ಟೆಡ್ ಉಂಡು. ಅಂಚಾದ್ ಪೊರ್ಲುಡೆ ನಡಪಡು ದೇವರನ ಅನುಗ್ರಹ ಪಡು ದೇವರನ ಆರ್ಥಿಕ ಸ್ಥಿತಿನ ಕ್ರೋಢೀಕರಣ ಮಲ್ಪುನ ಒಂದು ಶಕ್ತಿ ನಮ್ಮ ಮಾತು ಕೊರಡು ಪಂಡು ದೈವలను ಒಂದು ನನ್ನ ಆಮಂತ್ರಣ
ವಲಯದ ಆಮಂತ್ರಣ ಪತ್ರಿಕೆ ಇನಿ ಕೊಟ್ಟುಗು ತದ್ದ ಬಾಲಿಕ ದೆಯ್ಯ ದೇವರನ್ನ ಎದುರುಡು ಬಿಡುಗಡೆ ಆಂಡ್. ಇನಿ ಕಾಂಡೆ ಆಮಂತ್ರಣ ಬಿಡುಗಡೆ ಏರಾವ ಆಲೋಚನೆ ಗೆಸ್ಟ್ ಬರ್ಚಾಂಡು ಗೆಸ್ಟ್ ಬಂಡ ನಮ್ಮ ಹಿರಿಯಾರು ಗಡಿಪತ್ತಾರ ನಾರಿದಾರ ಆದ ಯಾಪಲ ಬಾಯಿಡ್ದು ಬಂಟರ ಸಂಘ ಮುಡಿಪು ವಲಯ ಒಂಜಿ ಜಾಗೆ ಅವಡು ಮುಡಿಪು ವಲಯ ಇದ ಉಂಟಲ್ಲ ಮುಡಿಪು ವಲಯ ಇದ ಉಂಟಲ್ಲ ಕೆಸರಡೆ ಉಂಡು ಕೆಸರಡೆ ಮಿತ್ತು ಬರಡೊಂಡ ಜಾಗೆ ಅವಡು ಜಾಗೆ ಅವಡು ನಾರೆ ಗುತ್ತದಕ್ಲೆ ಇದೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾನೆ ಪೈನೂರು ಸ್ವಲ್ಪ ಬಣ್ಣಂದ್ರ ನಾರೆ ಗುತ್ತಕ ಮಾಡೋದ್ರೆ ನಂಗೆ ಜಾಗೆ. ಇನಿ ನಂಗೆ ಭಾರಿ ಒಂಜಿ ಬಂಟೆರ ಮಿತ್ತ ಅಭಿಮಾನ ಇತ್ತಿನ ವ್ಯಕ್ತಿ ಇನಿ ನಾರೆ ಗುತ್ತದ ಗಡಿ ಬತ್ತದು ದಿಯ್ಯ ಪ್ರಧಾನ ಅದು ಇನಿ ಮಾತೆಟ್ಲ ಮುಂಚಿಡಿಲ್ಲೇರು. ಹಿಂಗೆ ಸಡನ್ ಏರು ಗೆಸ್ಟ್ ಏರು ಗೆಸ್ಟ್ ಇದೆ ನಮ್ಮ ಹಿರಿಯಾರು ರೈಲ್ ಪುಗ ಪಂಡದು ಅರೆಗೆ ಫೋನ್ ಮಂತಿ ಕೂಡ್ಲಿ ಭಾರಿ ಪ್ರೀತಿ ಇದು ಆ ಪಂಡದ ಕಾರ್ಯ ಉದ್ಘಾಟನೆ ಬರ್ಪೆ ಖಂಡಿತ ಬರ್ಪೆ ಏತ ಅದಕ್ಕೆ ನಾಲ್ ಐಂಜಲ ಒಂದು ಯಾನೋ ಏನೋ ಪೋಡಿಗೆ ಬರ್ರೇನ ಬೇರೆ ವೀರ ಬರ್ರೇನ ಮಾಡ ಜಯನಡ ಅರೆ ಪಂಡ್ಬಿಟ್ಟೆ ಅವರ ಪೊರ್ಲು ಆರ ಅವು ಬಂಡಿದ್ದೆ ದಯಮಂಡ ಬಾರಿ ನಮ್ಮೊಟ್ಟಿಗೆ ಇತ್ತದ ಬಾರಿ ಪೊರ್ಲೆ ಬರ್ತದೆ. ನೀ ಪೊರ್ಲುದ ಆಸೆ ಪೊರ್ಲುದ ದೇವರ ಪ್ರಾರ್ಥನೆ ಅನ್ನೋದು ಎಡ್ಡೆ ಬನ್ನೆ ಪೊಯ್ಸರಿ ನಾರೇ ಗುತ್ತೂರು ಕಾರ್ಯಕ್ರಮ ಮಾಡ ಒಂಜಿ 50 20,000 ನಂಗೆ ಒರಿದುದು ಇದಮ್ಮಳ ಒರಿತಿನ ಅವು ಮಾರ ತುಂಬ ತುಂಬ ಪೇರ್ನ ಮುಚ್ಚಿರಲ್ಲ ಒಂಜಿ 14,000 ಒರಿದುದು. ಅಂಚನೆ ಈ ಸರಿ ಪೊರ್ಲು ಕೈ ಮುಗಿಯರು ಒಂಜಿ 1 ಲಕ್ಷ ಚಿಲ್ಲರೆ ಒರಿಯಾಡು ದಯಪ ಒರಿಪುಣ ನಾವು ಸ್ವಂತ ಗೊತ್ತು ನಮ್ಮ ಧಾರ್ಮಿಕ ಇಂಚಿನ ಕಾರ್ಯಕ್ರಮ ಅನ್ನಾಗ I ನಮ್ಮ ಆ ಎಡ್ಡೆ ಕೆಲಸಕ್ಕೆ ಉಪಯೋಗ ಅನ್ಪತ್ತ ಇಂತಲ್ಲ ಒಂದು ಚಾಪರ ಸನಿಗಳು ಇದು ಮುಗಿ ಪೂಜೆ ಅಂಚದು ಒರಿಯಾಡು. ಅಂಚನೆ ನನ್ನ ತುಂಬ ದಿನೊಟ್ಟು ಈ ಬಂಟ ಸಂಘದ ಮುಡಿಪೋಲಾಯ್ದ ಒಂಜಿ ನಾರೇ ಗುತ್ತದ ಎಡ್ಡೆ ಮನಸ್ಸು ಒಂಜಿ 15 ಸೆನ್ಸ್ ಹೆಚ್ಚ ಬರ್ಚಿ ಲಕ್ಷ ಕಟ್ಟಲೆ ಖರ್ಚು ಮಾಡ್ತದೆ. ಇನಿ ನಮ್ಮ ಮಲ್ಲ ಬಿಲ್ಡಿಂಗ್ ಕಟ್ಟಲ ಒಂಜಿ 5 ವರ್ಷದಲ್ಲಿ ಅವು ಗ್ಯಾರಂಟಿ ಮಸೀದಿ ಅಪ್ಪನ ಹತ್ರ ಒಂದು ಒಂದು ಬೇರೆ ಅವು ಖಂಡಿತ ನಮ್ಗೆ ತಿಕ್ಕುಜು ಅಂಚ ಎಲ್ಲೇ ಮಟ್ಟ 15 ಸೆಂಟ್ ಜಾಗೆಡ್ ಒಂಜಿ ಎಲ್ಲೇ ಮಟ್ಟ ಒಂಜಿ ಕುಲ್ಲೇರೆ ಮಾತ್ರ ಒಂಜಿ ಅಡಿ ಆವಡು ಐಕೆ ಹಿರಿಯಾರು ಪಿರಾತ ಕುಟುಂಬದಾಗಲ ಪಂಡದು ಐತ ಇನ್ನು ಒಂಜಿ ಸಹಾಯ ಮನ್ಪೋಡು ಪಂಡದು ಅದು ಎನ್ನ ಈ ಸರಿ ಟರ್ಮ್ ಮುಗಿಂಡು ಅಲ್ಲ ನಂಗೆ ದುಂಬು ಯಾಪಲ ಬೋಡು ನಮ್ಮ ಇದು ಜಯನ್ಯಪುರ ದುಂಬು ಎಂಗ್ಲಿಗೆ ಬಾರ್ ಬೋಡ ಕಾರ್ಯಕ್ರಮ ಬಾರ್ದ ಒಂದು ಇಂಜಿನ ಐಕೆ ಬಾರ್ ಕಲಸೆ ಪುರ ಮುತ್ತು ತುಂಬ ಉಂಟು ನಮ್ಮ ಐನ್ ದೀಪನ ವ್ಯವಸ್ಥೆ ಒಳ್ಳೆಜ್ಜಿ ಇನ್ನೀಗ ಒಂಜಿ ಕಬಾಟ ನಾವು ತೆಪ್ಪುಡು ಪೈಸೆ ಕಬಾಟ್ ತೆಪ್ಪುಡು ಕಬಾಟ್ ದೀಪನ ಅಲ್ಪ ಅದೇ ಓರ ಏರೇನ ಸೀಲು ಅರಿಸನ ರವಿ ಒರೇ ಅಂಚ ಐಕೆ ಒಂಜಿ ವ್ಯವಸ್ಥಿತ ಆವಡು ನಾನು ದುಂಬು ಒಂದು ವ್ಯವಸ್ಥೆ ಆವಡು ಪಂಡದ್ದು ಎಂಗ್ಲು ಭಾರಿ ಆಲೋಚನೆ ಉಳ್ಳ. ಐಕ್ ಆ ಅಂಚಿತ್ರ ದೇವ್ ನಮ್ಮ ಪದ್ಮ ಬಾಲಿಕೆ ಈ ಸರಿ ಕಾರ್ಯಕ್ರಮ ಇವಾಗಲೇ ಐಕ್ ಒಂಜಿ ಪೊರ್ಲು ಆಪಣ ಮಾತ್ರ ನೀವು ಒತ್ತಟ್ಟು ಕೊರು ಒಂಜೇ ಮನಸ್ಸು ಕೊರ್ದು ಒಂಜಿ ಆಪ್ಲೇಕ ದೇವರ ಎತ್ತವಾಡು. ಅಂಚನೆ ದುಮ್ಮದ ಎಲ್ಲ ನಡಪಡ ಆ ಕಾರ್ಯಕ್ರಮ ವಾತರ ಅಡಚಣೆ ಪ್ರಾರ್ಥನೆ ಮಂತಿಕಲಿ ಬರ್ಸ ಬರ್ಸ ಬರೋಡು ಬರ್ಸ ಬರ್ತದ ಮಾತ್ರ ನಂಗೆ ಸಮಾಧಾನ ಬರ್ಸ ವಾಸದೆ ಬರ್ಸ ಇರೇಟ ಇಡು ಬಿಡುವು ಕೊರ್ದು ಎಂಗ್ಲೆ ಕಾರ್ಯಕ್ರಮ ಪೊರ್ಲು ಜೋಕುಲೆ ಗೊಬ್ಬುಲೆಕ ಅವಕಾಶ ಮಂತ ಕೊರ್ದು ಕಾರ್ಯಕ್ರಮ ಯಶಸ್ವಿ ಆವಡು ಪಂಡದು ನಮ್ಮ ನಮ್ಮನ ದೈವ ಧರ್ಮ ದೈವಗಳೇ ಅಂಚನೆ ತುಳುನಾಡದ ಮಾಗಣದ ಶ್ರೀ ಮಹಾಗಣಪತಿ ಸೋಮನಾಥೇಶ್ವರ ವಂದಿಸ ಒಂದು ಮಾತಿನ ಅವಕಾಶ ಮಾತ್ರ. ಅಂಚನೆ ಇನ್ನು ಕೊಡಂಜೆ ನಮ್ಮ ಬಿನ್ನೆ ಭಾರಿ ವರ್ಷ ನಮ್ಮ ಮುಡಿಪೋಲಾಡು ಮೂಜಿ 5 ಗ್ರಾಮ ಇತ್ತು 2 ಗ್ರಾಮ ಅಕ್ಲು ಬೇತನೆ ಮಂತ್ ದಯವಿಟ್ಟು ಅಕ್ಲು ಬಾರಿ ಟಾಪ್ ಇಡಲಿ ಅಕ್ಲ ಬಿಲ್ಡಿಂಗ್ ಉಂಟು ನಮ್ಮ ಅಡಿ ಇಜ್ಜತ ನಂಗೆ ಒಟ್ಟಿಗೆ ಬರ ಚೂರು ಅಕ್ಲ ಅಂಜಿಕೆ ನಮ್ಮ ಅಡಿ ಆಟ ಗ್ಯಾರಂಟಿ ಅಕ್ಲು ಬರ್ತೀರಿ ನಮ್ಮ ಅಡಿ ಆಡುದು ಅಡಿ ಅಡಿ ಅಕ್ಲ ಫೋರ್ತ್ ಬಿಲ್ಡಿಂಗ್ ಮಂಡೆ ಹೋದವರು ಬಿಲ್ಡಿಂಗ್ ಹೊಲದ ಬಿಲ್ಡಿಂಗ್ ಉಂಟು ಅಂಚ ಅಡಿ ಜನ ನಮ್ಮ ಸೇರ್ದು ಎಲ್ಲಿ ಆಗ್ಬಿಟ್ಟ ಉದ್ದೇಶ ಬರಂದು ಜನ ಅನಿಸಿಕೆ ಹಿಂಗ ಈಗ ನೀ ಆರು ಬಾರಿ ಎಡ್ಡೆ ಮನಸ್ಸಾರು ಇನಿ ಇವತ್ತಿಗೆ ವರಿ ಆ ಬರ್ಪೆ ಬರ್ತೀರಿ ಅಂದ್ರೆ ಅರೆಲ್ಲ ಯಾನ ಈ ಬಂಟರ ಸಂಘದ ಪರ ಸ್ವಾಗತಿಸ ನನ್ನ ದುಂಬುಗು ಈಯೋಡ ನಿಕಲ ಆಟಿದ ಕೂಡ ನನ್ನ ದುಂಬುಗು ನಮ್ಮ ಮಾತೆಲ್ಲ 5 ಗ್ರಾಮ ಸೇರು ದಯಣ್ಣ ಮೂಜಿ ಗ್ರಾಮದ ಜನಗಳು ಕಮ್ಮಿ ಆವಂದಿಲ್ಲ ದಯಣ್ಣ ಹೊರ ಸುರುವಣ ಭಾರಿ ಇಂಟ್ರೆಸ್ಟ್ ಭಾರಿ ಜೋಕುಲು ಇರ್ತಾರೆ ಇತ್ತೆ ಜೋಕುಲೇ ಕಮ್ಮಿ ಆಗ್ತದೆ ಪೂರ ಮದಿ ಪೊಂಜೋಕುಲು ಮದುವೆ ಆದ ಹೋಯ್ತು ಆನ್ ಜೋಕುಲು ಮದುವೆ ಆಗಿಲ್ಲ ಮದುವೆ ಆದ ಆನ್ ಜೋಕುಲು ಮದುವೆ ಆಗಿಲ್ಲ ಬುಕ್ ಇದು ನಮ್ಮ ಎಂಗ್ಲ ಕಾರ್ಯಸಿಲ್ಲ ಅದು ಒಳ್ಳೆ ತೊಯ್ಪೋಜಿರು ನಾ ಕೆಲವು ಆನ್ಲಾಗ ಮದುವೆ ಮದುವೆ ಆಗಿಲ್ಲ ಓಲ ಬರ್ತಿ ಆ ಒಂಟು ಸಂಕಲ ಓಲ ಎರಡು ಪೂಜೆ ಸಕಲ ಆಯ್ತಾನೆ ಆಕಲ ಆಯ್ತಕಲ್ಲ ಎಂಜಾಯ್ ಇಡ್ತೀರಿ ಅಲ್ಪ ತೊಂದರೆ ಅಣ್ಣ ನಾನು ದುಂಬುಗ 5 ಗ್ರಾಮ ಒಟ್ಟು ಸೇರಿದು ಫುಲ್ ಕಾರ್ಯಕ್ರಮ ದೀಪದ ಭಾಗ್ಯ ನಂಗೆ ದೇವರ ಕೊರಡು ಆಯ್ತು 5 ಗ್ರಾಮ ಆ ಮೂಜಿ ಗ್ರಾಮ ಸೇರ್ನ ಗ್ಯಾರಂಟಿ ನಾರಿದಕ್ಕಲ ಜಾಗಲೇ ಬರ್ಬೇಕು ಅದು ಆಕಲಿಗೆ ಊರಾಕ ಸಂಬಂಧಪಟ್ಟಾಗಲಿ ಬಾಲೆ ನರಿಂಗಾನ ಊರಕ್ಕೆ ಆಕಲ ನಾರಿದ ಸಂಬಂಧ ತಗಲೇ ಪುಣೆ ಅಂಚ ಈ ಬತ್ತ ನಿಖಲೇನ ಸ್ವಾಗತಿಸೋದು ನಿಖಲೇನ ಪತ್ರಿಕೆ ಅಭಿನಂದನೆ ಸಲ್ಲಿಸೋದು ಅವಕಾಶ ಹೊಂದಿಸೋದು ರಡ್ಡು ಪಾತ್ರ ಉಂಟಾಗಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂಥ ಕಾರ್ಯಕ್ರಮದ ರೈತರು ಅಂಜನ ಜಯಣ್ಣೆಲ್ಲ ಇನ್ನಿತ ಕಾರ್ಯಕ್ರಮ ವೈದ್ಯರು ಎಲ್ಲ ಜನ ಜಯರಾಮ್ ಶೆಟ್ಟಲ ವೈದ್ಯರು ಅಂಚನೆ ಮೂಲು ಸೇರಿನ ಮಾತೆರೆಗಳ ಮೂಲ ಮಲ್ತೊಂದು ಸ್ವಾಗತ ಮಲ್ತೊಂದು ಯಾವೇ ಪ್ರಕಾರ ಇನಿ ಎಲ್ಲಂಜಿ ನಡಪಣಂಚಿ ದಿನ ಕಾರ್ಯಕ್ರಮ 21 ತಾರೀಕಿಗೆ ಆಟಿದೊಂಜಿ ಕೂಟ ಅವು ಬಂಟೇರ್ನ ಮಾತೆರ್ಲ ಪೊರ್ಲುಡು ಯಶಸ್ವಿಯಾದ ನಡಪಡು ಪಣದು ಮುಲ್ತ ದೈವ ದೇವಿಯರ ಮಾತ ಕೇನೊಂದು ಪೊರ್ಲುಡು ನಡಪಡು ಪಣದು ಕೈ ಮುಗಿದು ನಟ್ಟರು.
ಪ ನಿ ಸ ನಿ ಪ ಮ ಗ.